ಸರ್ ನಮಸ್ಕಾರ ಸರ್. ಬಸ್ ದರ ಹದಿನೈದು ಪರ್ಸೆಂಟ್ ಏರ್ಬಿಟ್ಟಿದೆ, ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಈಗ ಬಸ್ ದರ ಅಂದರೆ ನಮ್ಮ ಜನಗಳಿಗೆ ಮೋಸ ಮಾಡಿ, ನೀವು ಲೇಡೀಸ್ಗಳಿಗೆ ದುಡ್ಡು ಕೊಡೋದು, ನಮ್ಮ ಜೇಬಿನ ಕತ್ತರಿ ಹಾಕೋದು, ಎಲ್ಲರೂ ಮೋಸ ಮಾಡಿ ನಿಮಗೆ ಕಾಂಗ್ರೆಸ್ ಓಟ್ ಹಾಕಿ ಓಟ್ ಹಾಕಿ ಅಂತ ಹಾಕಿಬಿಟ್ರೆ, ಈಗ ನೋಡಿದ್ರೆ ನಮ್ಮ ಜೇಬ್ನೆಲ್ಲ ಕಿತ್ಕೊಂಡು ಹೋಗ್ತಾ ಇದೆ. ಈ ಥರ ಆದರೆ ಹೆಂಗೆ ನೀವು ಏನು ಮಾಡೋದು ನಿಮಗೆ?
ಇದು ಭಾಳ ಒಂದು ಕಡೆಯಿಂದ ಕಿತ್ಕೊಳ್ಳೋದು, ಒಂದು ಕಡೆಯಿಂದ ಕೊಡೋದು.
ಕೊಡೋದು ಈ ಕಡೆಯಿಂದ ಹಾಲು ದರ, ನೀರು, ಪ್ರತಿಯೊಂದು ಪೆಟ್ರೋಲು ಎಲ್ಲಕ್ಕೂ ಏರ್ಸ್ಬಿಟ್ಟಿದ್ರ.
ಹಾಂ ಹಾಂ
ನಾವೇ ನಡ್ಕೊಂಡು ಹೋಯ್ತೀವಿ ಬಸ್ಸಲ್ಲಿ, ಅವ್ರು ಕಾರಲ್ಲಿ ಹೋಗ್ಲಿ ಅವರು ಲೇಡೀಸ್ಗಳು.
ಹಾಂ.
ಸರ್ಕಾರಕ್ಕೆ ಅದು ಬೆಂಕಿ ಹಾಕ್ತು, ಒಳ್ಳೇದು ಮಾಡಿ ಜನಕ್ಕೆ.
ಈ ಒಂದು ಹೆಚ್ಚಳ ದರವನ್ನು ಸ್ವಲ್ಪ ಹಿಂಪಡೆದ್ರೆ ಅನುಕೂಲ ಆಗುತ್ತೆ ಅಲ್ವಾ ಸರ್?
ಅನುಕೂಲ ಆಗುತ್ತೆ ಸರ್, ಅನುಕೂಲ ಮಾಡಲೇಬೇಕು.
ಹಾಂ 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 ಹಾಂ.
ಇಲ್ಲಾಂದ್ರೆ ಇವರು ರಾಜೀನಾಮೆ ಕೊಟ್ಟು ಮನೇಲಿರೋಕೆ ಕೇಳಿ ಇವ್ರಿಗೆ.
ಸರಿ ಸರ್, ಓಕೆ ಸರ್.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ,
ಏನೇ ಬರಲಿ, ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಇವರಪ್ಪದಂತ ಸರ್ಕಾರ,
ಸರ್ಕಾರವಂತೆ ಸರ್ಕಾರ,
ಇವರಪ್ಪದಂತ ಸರ್ಕಾರ.
ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು.
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ನ್ಯಾಯ ಬೇಕು, ನ್ಯಾಯ ಬೇಕು.
ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ,
ಏನಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಏನಕ್ಕಾಗಿ ಹೋರಾಟ? ಗಾಯದ ಮರ ಮೇಲೆ ಬರೆ ಎಳೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ಏನಕ್ಕಾಗಿ ಹೋರಾಟ?
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯಕ್ಕಾಗಿ ಹೋರಾಟ,
ಎಲ್ಲಿಯ ತನಕ ಹೋರಾಟ?
ಗೆಲ್ಲೋ ತನಕ ಹೋರಾಟ.
ಎಲ್ಲಿಯ ತನಕ ಹೋರಾಟ?
ಬೇಕು, ಬೇಕೇ ಬೇಕು. ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
ಇಳಿಸಿ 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 ಇಳಿಸಿ. ಹದಿನೈದು ಪರ್ಸೆಂಟ್ ಬಸ್ ದರ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರ ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುವುದು ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಬನ್ನಿ, ವಿಚಾರವಾಗಿ ಮಾತಾಡ್ತಾರೆ. ಪೂಜೆ ಈ ಕಡೆ ಬನ್ನಿ. ನಾನು ಈ ಕಡೆ ಇತ್ಕೊಳ್ಳಿ.
ಇಲ್ಲ ಸರ್ ಸರ್
ಬನ್ನಿ ಪೂಜೆ ಮಾಡಿ ನೀವು ಗೌರವ
ವ್ಯಕ್ತಿ ಪೂಜೆ ಮಾಡ್ದಂಗೈತೆ, ಬೇಡ. ವ್ಯಕ್ತಿ ಪೂಜೆ ಮಾಡ್ದಂಗೈತೆ.
ಸರ್ ಈ- ಸರ್ ಈ ಕಡೆ ಬನ್ನಿ ಒಂಚೂರು ಸರ್.
ಮಾತಾಡ್ರಿ.
ಬಣ್ಣ ಬಣ್ಣ ಬಣ್ಣ. ಮೈಸೂರು ಹೋಗಲ್ಲ ಕಣ, ಮೈಸೂರು ಹೋಗಲ್ಲ, ನಂಜನಗೂಡು ಮಾತ್ರ ಅಷ್ಟೇ.
ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಲು ಸ್ವಾಗತಿಸಿದೆ. ಆ ಭಗವಂತ ನಮ್ಮ ಸರ್ಕಾರಕ್ಕೆ ಇದು ಒಳಿತು ಮಾಡಲಿ, ಎಂಬತ್ತು ರೂಪಾಯಿ ನೂರ ಹತ್ತು ರೂಪಾಯಿ ಮಾಡಲಿ ಅಂತ ನಾವು ಕೇಳ್ಕೊತಾ ಇದೀವಿ. ಆ, ಮಹಿಳೆಯರಿಗೆ ಉಚಿತ ಕೊಡೋದಿಲ್ಲ. ಎಲ್ಲ ಗಂಡಸರು ನಿಮ್ನೆಲ್ಲ ಜೇಬಲ್ಲಿ ಕತ್ರಿ ಹಾಕ್ತಾರೆ ಇಲ್ಲಿ ರಾಜ್ಯ ಸರ್ಕಾರ. ಇದು ಆ ರಾಜ್ಯ ಸರ್ಕಾರ ಭಗವಂತ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ನಾವು ಈ ಟೈಮಲ್ಲಿ ಕೇಳ್ಕೊತಾ ಇದೀವಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸ- ಸರ್ ಸರ್ ಈ ಕಡೆ ಬನ್ನಿ, ಈ ಕಡೆ ಈ ಕಡೆ ಬನ್ನಿ.
ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ, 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 ಧಿಕ್ಕಾರ. ನ್ಯಾಯ ಬೇಕು.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ? ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ, ಹದಿನೈದು ಪರ್ಸೆಂಟ್ ಬಸ್ ದರವನ್ನು ಏರಿಸಿರುವ ರಾಜ್ಯ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ. ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ಉಚಿತ ಕೊಡುವ ನೆಪದಲ್ಲಿ ಪುರುಷರ ಜೇಬಿಗೆ ಕತ್ತರಿ ಹಾಕುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಗಾಯದ ಮೇಲೆ ಪದೇ ಪದೇ ಬರೆ ಎಳೆಯುತ್ತಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು, ಸರ್ಕಾರವಂತೆ ಸರ್ಕಾರ, ಸರ್ಕಾರವಂತೆ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಇಳಿಸಿ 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 ಇಳಿಸಿ.
ಬಸ್ ದರ ಇಳಿಸಿ, ಬಸ್ ದರ ಇಳಿಸಿ. ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ರಾಜ್ಯ ಸರ್ಕಾರವು ಸಾರಿಗೆ ಬಸ್ ದರವನ್ನು ಹದಿನೈದು ಪರ್ಸೆಂಟ್ ಏರಿಸಿರುವುದನ್ನು ಖಂಡಿಸಿ ಒಂದು ಪ್ರತಿಭಟನೆ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಇದನ್ನ ಎಚ್ಚರಿಕೆಯ ಒಂದು ಗಂಟೆನ ನಾವು ಕಾವಲು ಪಡೆ ವತಿಯಿಂದ ರೂಪಿಸ್ ತಿರಿಸ್ತಿ ಕೇಳಿಸ್ತಾ ತಿರಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಸಾರ್ವಜನಿಕ ಬಂಧುಗಳು ಸಹ ಸಹಕಾರ ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ನಮ್ಮ ಕರ್ನಾಟಕ ಕಾವಲು ಪಡೆ ಗುಂಡ್ಲುಪೇಟೆ ತಾಲೂಕು ಘಟಕದ ವತಿಯಿಂದ ಒಂದು ಅಭಿನಂದನೆ ಸಲ್ಲಿಸಿದ ಮುಖಾಂತರ ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ತಾಲೂಕು ಅಧ್ಯಕ್ಷರಾದ ಅಬ್ದುಲ್ ಮಾಲಿಕ್ ರವರು ಈ ಸಭೆಯನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಕೇಳಿಕೊಳ್ಳುತ್ತೇವೆ.